ಹರೇ ಶ್ರೀನಿವಾಸ. ಕೈಯ ತೋರೋ ಕರುಣಿಗಳರಸನೆ ಕೈಯ ತೋರೋ, ಕೈಯ ತೋರೋ ಕರುಣಿಗಳರಸನ್ ಕೈಯ ತೋರೋ, ಕೈಯಲ್ಲಿ ತುಂಬ ಬೆಣ್ಣೆಯ ಕೊಳ್ಳುವ ಕೈಯ ತೋರೋ, ಕೈಯಲ್ಲಿ ತುಂಬ ಬೆಣ್ಣೆಯ ಕೊಳ್ಳುವ ಕೈಯ ತೋರೋ, ಕೈಯ ತೋರೋ ಕರುಣಿಗಳರಸನೆ ಕೈಯ ತೋರೋ, ಕೈಯ ತೋರೋ ಕರುಣಿಗಳರಸನ್ ಕೈಯ ತೋರೋ. ಅಂಗುಲಿಯೊಳು ಪೊನ್ನುಂಗುರ ಒಪ್ಪುವ ಕೈಯ ತೋರೋ, ಶೃಂಗಾರದಿ ಶಂಖ ಚಕ್ರವ ಧರಿಸಿದ ಕೈಯ ತೋರೋ, ಅಂಗೈಯಲ್ಲಿ ಧ್ವಜ ಪದ್ಮ ವಿರಾಜಿಪ ಕೈಯ ತೋರೋ, ಅಂಗನೆಯರ ಉತ್ತುಂಗ ಕುಚದಲಿಟ್ಟ ಕೈಯ ತೋರೋ, ಕೈಯ ತೋರೋ ಕೈಯ ತೋರೋ ಕೈಯ ತೋರೋ, ಕೈಯ ತೋರೋ ಕರುಣಿಗಳರಸನೆ ಕೈಯ ತೋರೋ. ಬಡ ಬ್ರಾಹ್ಮಣನವಲಕ್ಕಿಯ ಬೇಡಿದ ಕೈಯ ತೋರೋ, ಕೊಡೆ ಮಾಡಿಗಿರೆಯತಿ ಗೋಗಳ ಕಾಯ್ದ ಕೈಯ ತೋರೋ, ಕಡು ಹಿರಣ್ಯಾಖ್ಯನ ಒಡಲನು ಬಗೆದ ಕೈಯ ತೋರೋ, ದೃಢ ಪ್ರಹ್ಲಾದನ ಮಂಡೆಯೊಳಿಟ್ಟ ಕೈಯ ತೋರೋ, ಕೈಯ ತೋರೋ ಕರುಣಿಗಳರಸನ್ ಕೈಯ ತೋರೋ, ಕೈಯಲ್ಲಿ ತುಂಬ ಬೆಣ್ಣೆಯ ಕೊಳ್ಳುವ ಕೈಯ ತೋರೋ. ಅಲ್ಲಿ ಪೂತನಿಯ ಹಸುವನೆ ಹೀರಿದ ಕೈಯ ತೋರೋ, ಬಲ್ಲಿದ ಮಲ್ಲರ ಮರ್ದಿಸಿ ಬಂದ ಕೈಯ ತೋರೋ, ಮೆಲ್ಲನೆ ಕುಬುಚೆಯ ಡೊಂಕನೆ ತಿದ್ದಿದ ಕೈಯ ತೋರೋ, ಬಿಲ್ಲನು ಎಡಗೈಯಲ್ಲಿ ಮುರಿದಿಟ್ಟ ಕೈಯ ತೋರೋ, ಕೈಯ ತೋರೋ ಕರುಣಿಗಳರಸನ್ ಕೈಯ ತೋರೋ, ಕೈಯಲ್ಲಿ ತುಂಬ ಬೆಣ್ಣೆಯ ಕೊಳ್ಳುವ ಕೈಯ ತೋರೋ. ಬಲಿಯನ್ನು ವಂಚಿಸಿ ದಾನವ ಬೇಡಿದ ಕೈಯ ತೋರೋ, ಫಲಪುಷ್ಪ ಪಾರಿಜಾತವ ತಂದ ಕೈಯ ತೋರೋ, ಒಲಿದು ಪಾರ್ಥಗೆ ರಥವನ್ನು ನಡೆಸಿದ ಕೈಯ ತೋರೋ, ಮಲ್ಲಿಗೆ ಜಾಜಿಯ ತುರುಬಿಗೆ ಮುಡಿಸಿದ ಕೈಯ ತೋರೋ, ಅಹ ಕೈಯ ತೋರೋ ಕರುಣಿಗಳರಸನ್ ಕೈಯ ತೋರೋ, ಕೈಯಲ್ಲಿ ತುಂಬ ಬೆಣ್ಣೆಯ ಕೊಳ್ಳುವ ಕೈಯ ತೋರೋ.
ಕೈಯ ತೋರೋ ಕರುಣಿಗಳರಸನ್ ಕೈಯ ತೋರೋ. ಕೈಯಲ್ಲಿ ತುಂಬ ಬೆಣ್ಣೆಯ ಕೊಳ್ಳುವ ಕೈಯ ತೋರೋ. ಆಕಾಶದ ಚಂದ್ರಮನನು ಕರೆದ ಕೈಯ ತೋರೋ. ನಾಕಪತಿಗೆ ಅಭಯವನಿತ್ತ ಕೈಯ ತೋರೋ. ಅನೇಕ ಬಗೆಯಲ್ಲಿ ಕೊಳಲ ನೂದುವ ಕೈಯ ತೋರೋ. ಶ್ರೀಕಾಂತ ನಮ್ಮ ಪುರಂದರ ವಿಠ್ಠಲ ಕೈಯ ತೋರೋ. ಶ್ರೀಕಾಂತ ನಮ್ಮ ಪುರಂದರ ವಿಠ್ಠಲ ಕೈಯ ತೋರೋ. ಅಹ ಕೈಯ ತೋರೋ ಕರುಣಿಗಳರಸನ್ ಕೈಯ ತೋರೋ. ಕೈಯಲ್ಲಿ ತುಂಬ ಬೆಣ್ಣೆಯ ಕೊಳ್ಳುವ ಕೈಯ ತೋರೋ. ಕೈಯ ತೋರೋ ಕರುಣಿಗಳರಸನ್ ಕೈಯ ತೋರೋ. ಕೈಯಲ್ಲಿ ತುಂಬ ಬೆಣ್ಣೆಯ ಕೊಳ್ಳುವ ಕೈಯ ತೋರೋ. ಕೈಯ ತೋರೋ ಕರುಣಿಗಳರಸನ್ ಕೈಯ ತೋರೋ. ಕೈಯ ತೋರೋ ಕರುಣಿಗಳರಸನೆ ಕೈಯ ತೋರೋ. ಕೈಯ ತೋರೋ ಅಹ ಕೈಯ ತೋರೋ. ಧನ್ಯವಾದಗಳು.